ಹಾಂ, ತಗೊಳ್ಳಿ, ಫಾಸ್ಟ್ ಮೂವ್ ಆಗ್ತಾ ಹಂಗೆ.
ಎಲ್ರಿಗೂ ನಮಸ್ಕಾರ. ಇವತ್ತು ibbani tabbida ileyali ಸಿನಿಮಾದ ಎರಡು ಆಡಿಯಲ್ಲಿ premiere show only for the team ಮುಗಿಸ್ಕೊಂಡು ಬಂದ್ವಿ. ಆ್ಯಂಡ್ ಎರಡು ಆಡಿಯಲ್ಲೂ ಅದ್ಭುತವಾಗಿರುವಂಥ ರೆಸ್ಪಾನ್ಸ್. ಭಾಳ ಖುಷಿ ಆಗುತ್ತೆ ನನಗೆ, because ನಾನು ಸುಮಾರು ಕಡೆ ಹೇಳಿದ್ದೀನಿ ಇದು, that you know seven arts ತಂಡದಿಂದ ಏನೊಂದು ರೈಟಿಂಗ್ ಟೀಮ್ ಫಾರ್ಮೇಷನ್ ಆಗಿತ್ತು. ಇವತ್ತು ಎಲ್ಲರೂ ಒಂದೊಂದು ಸಿನಿಮಾ ಡೈರೆಕ್ಟ್ ಮಾಡಿದ್ದಾರೆ. And the last film was Chan, and this is the most, ನಾನು ತುಂಬ ಎಲ್ಲರನ್ನೂ ಜಾಸ್ತಿ ವೆಯ್ಟ್ ಮಾಡ್ತಿದ್ದ ಸಿನಿಮಾ ಇದು. ಚಂದ್ರಜಿತ್ ಸಿನಿಮಾ ಮಾಡಿದಾಗ ಹೆಂಗೆ ಮಾಡ್ತಾನೆ ಅಂತ. ಯಾಕಂತಂದರೆ ನಾನು ಅವರ ಒಂದು ಎಂಟು ವರ್ಷದ ಹಿಂದೆ ಒಂದು ಬ್ಲಾಗ್ ಓದಿದ್ದೆ. ಆ ಬ್ಲಾಗ್ ಆ ಟೈಮಲ್ಲಿ ನಾನು ಓದಬೇಕಾದ್ರೆ ಏನು ಫೀಲಿಂಗ್ ಬಂದಿತ್ತು, ಅದೇ ಫೀಲಿಂಗ್ ಇವತ್ತು ಆ ಸಿನಿಮಾದಲ್ಲಿ ಬರ್ತಾ ಇದೆ. I think that is the most beautiful climax, so watch out for the climax specially. ನಿಮ್ಗೆಲ್ಲರೂ cinema ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ ನಾನು. Thank you.
ಅಲ್ಲ, ಒಂಬತ್ತು ವರ್ಷದಿಂದ ಓದಿದ ಕತೆ ಇವತ್ತಿಗೂ ನಿಮ್ ಕಾಡ ಕಾಡ
ಅಲ್ಲ, ಕತ್ ಕತೆ ಸೇಮ್ ಅಲ್ಲ. I think he had ಒಂದು ಒಂದಿಷ್ಟು ಕಾನ್ವರ್ಸೇಷನ್ಸ್ ಥರ ಬರೆದಿದ್ರು ಅಥವಾ ಒಂದಿಷ್ಟು ಸೀನ್ಸ್ ನಂಗೆ ಎಕ್ಸಾಕ್ಟ್ಲಿ ನೆನಪಿಲ್ಲ ಇವಾಗ. ಕತೆ ಸೇಮ್ ಅಲ್ಲ, ಬಟ್ ನಾನು ಓದಬೇಕಾದ್ರೆ ಒಬ್ಬ ರೈಟ್ರಲ್ಲಿ ಕೆಲವೊಂದು ಮ್ಯಾಜಿಕ್ ತರುವಂತಹ ಒಂದು ಅಂಶಗಳಿರ್ತಲ್ವ, ಅದು ನನ್ಗೆ ಏನು ಅಲ್ಲಿ ಕಂಡಿತ್ತು, ಅದು ಇವತ್ತು ನಾನು ತೆರೆ ಮೇಲೆ ನೋಡ್ತಾ ಇದ್ದೀನಿ. ನಾನು ಅವತ್ತು ನಾನು ಓದ್ಬೇಕಾದ್ರೆ ಇಮ್ಯಾಜಿನೇಷನಲ್ಲಿ ನೋಡ್ತಾ ಇದ್ದೆ, ಇವತ್ತು ನಾನು ತೆರೆ ಮೇಲೆ ನೋಡ್ತಾ ಇದ್ದೀನಿ. ಬಟ್ ಕತೆ ಬೇರೆ ಬೇರೆ.
ಪ್ರೀತಿ ಹೆಂಗಿದ್ರು ಎಲ್ಲಿದ್ರು ಸಿಕ್ಕೇ ಸಿಗುತ್ತೆ ಅನ್ನೋದು ನಿದರ್ಶನ ಆಯ್ತು ಅಂತ ಪ್ರೀತಿಯ ಬಗ್ಗೆ.
ಪ್ರೀತಿ ಬಗ್ಗೆ ಇವ್ರು ಹೇಳ್ತಾರೆ, ಅವರೇ ಬರ್ದಿರೋದು ಕತೆ.
ಸರ್, ಮೇಜರ್ ಆಗಿ ಸರ್, ಕೇರಳದವರು ಅಬ್ಸರ್ವ್ ಮಾಡಿರ್ತಾರೆ, ಹೇಮಾ ಕಮಿಟಿ ಅಂತ ಬಿಟ್ಟು ಕನ್ನಡದಲ್ಲಿ ಒಂದು ಕಮಿಟಿ ಮಾಡಬೇಕು ಅನ್ನೋ ಉದ್ದೇಶ.
ಅದು ಸಪ್ ಅದು ಸಪ್ರೇಟ್ ಮಾಡೋಣ ನಾವು, cinema premiere show.
ಆ,
So ಚಾನ್ನ ನಾನು ಎಂಟು ವರ್ಷದ ಹಿಂದೆ, ಎಲ್ರಿಗೂ ಗೊತ್ತಿದೆ ಮೋಸ್ಟ್ಲಿ ಸ್ಟೋರಿ, ಅವರೊಂದು ಬ್ಲಾಗ್ ಬರೆದಿದ್ರು, ಅದನ್ನ ನೋಡಿ ಇಷ್ಟ ಆಗಿ ನನಗೆ ನಾನು ಅವರನ್ನು ಕರೆದು ಅವಾಗಿಂದ he's been working with and it's very special because Kirik ಪಾರ್ಟಿಯಲ್ಲಿ seven arts ಅಂತ ಒಂದು ಏನು ತಂಡ, ರೈಟರ್ಸ್ ತಂಡ ಕ್ರಿಯೇಟ್ ಮಾಡಿದ್ವಿ. He's the last one to, so ಎಲ್ಲರೂ ಒಬ್ಬರು ಒಂದೊಂದು ಫಿಲ್ಮ್ ಡೈರೆಕ್ಟ್ ಮಾಡಿದ್ರು ಇವಾಗ. So it's very very proud moment uh, for me. At the same time, uh, the kind of film he has made, ಅಂದರೆ ನಾನು ಆವಾಗ ನಾನು ಬ್ಲಾಗ್ ಓದಬೇಕಾದ್ರೆ ಏನು ಓದಿದ್ದೆ, ನನಗೊಂದು ಆ ಓದಬೇಕಾದ್ರೆ ಏನು ಫೀಲ್ ಕೊಟ್ಟಿತ್ತು ಆ ಬ್ಲಾಗ್, ಎಕ್ಸಾಕ್ಟ್ಲಿ ಅದೇ ಫೀಲಲ್ಲಿ ಒಂದು ಸಿನಿಮಾ ಎಂಟು ವರ್ಷದ ನಂತರ ನನಗೆ ನೋಡೋಕ್ಕೆ ಬಹಳ ಖುಷಿ ಆಗುತ್ತೆ. Thank you. ನಿಮ್ಗೆಲ್ಲರೂ ಸಿನಿಮಾ ಇಷ್ಟ ಆಗುತ್ತೆ ಅನ್ಕೋತೀನಿ. ಟೀಮ್.
ಪಕ್ಕ ಸ್ಕ್ರೀನ್ ಆಲ್ರೆಡಿ ಆಯ್ತು, ಸೆಷನ್ ಆಲ್ರೆಡಿ ಎಮೋಷನಲ್ ಆಗ್ಬಿಟ್ಟೆ. ಇವಾಗ ಸ್ಪೀಕ್ ಫ್ರಮ್ here. ಅಂದ್ರೆ ನಾನು ಇಲ್ಲಿ I am representing all other directors from Paramba, writers. Rakshit sir has nourished so many writers and directors. ಅವ್ರು ರೆಪ್ರೆಸೆಂಟ್ ಮಾಡಿ ನಿಂತಿದ್ದೀನಿ. And this film is actually made by him, people from Paramba, and wonderful.